ಕಳೆದ ಅನೇಕ ವರ್ಷಗಳಿಂದ ರಸ್ತೆ ಸಂಪರ್ಕವಿಲ್ಲದೆ ಸಮಸ್ಯೆಯಲ್ಲಿದ್ದ ಮಡಿಕೇರಿಯ ಜಯನಗರ ಬಡಾವಣೆಗೆ ಕೊನೆಗೂ ಕಾಂಕ್ರೀಟ್ ರಸ್ತೆ ಭಾಗ್ಯ ಸಿಕ್ಕಿದೆ. ವಾರ್ಡ್ ಸದಸ್ಯೆ ಉಷಾ ಕಾವೇರಪ್ಪ, ನಗರಸಭಾಧ್ಯಕ್ಷೆ ಕಲಾವತಿ ಮತ್ತು ಉಪಾಧ್ಯಕ್ಷ ಮಹೇಶ್ ಚೇನಿ ಅವರನ್ನು ಕರೆಸಿದ ನಾಗರಿಕರು ಹೊಸ ರಸ್ತೆಯನ್ನು ಹುತ್ತರಿ ದಿನದಂದು ವಿದ್ಯುಕ್ತವಾಗಿ ಉದ್ಘಾಟಿಸಿದರು. ಬಾಳೆ ಗಿಡ, ಹೂ, ತಳಿರು ತೋರಣಗಳಿಂದ ಸಿಂಗರಿಸಿ ಪೂಜೆ ಸಲ್ಲಿಸಿದ ಸ್ಥಳೀಯರು ಬಳಿಕ ಇಬ್ಬರು ಮಕ್ಕಳಿಂದಲೇ ರಿಬ್ಬನ್ ಕತ್ತರಿಸಿ ರಸ್ತೆಯನ್ನು ಉದ್ಘಾಟಿಸಿದರು. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಸ್ಥಳೀಯರು, ಅನೇಕ ವರ್ಷಗಳ ಕನಸು ಇದೀಗ ನನಸಾಗಿದೆ ಎಂದರು. ರಸ್ತೆ ಒದಗಿಸಿಕೊಟ್ಟ ನಗರಸಭೆ ಪ್ರತಿ ರಸ್ತೆ ಒದಗಿಸಿಕೊಟ್ಟ ನಗರಸಭೆ ಪ್ರತಿನಿಧಿಗಳಿಗೆ ಧನ್ಯವಾದ ಸಮರ್ಪಿಸಿದರು.
ಈ ರಸ್ತೆ ಬೇಡಿಕೆ ಒಂದು ಐದಾರು ವರ್ಷದಿಂದ ಇತ್ತು. ತುಂಬ ತೊಂದರೆ ಕೊಟ್ಟಿದ್ದೀನಿ ನಾನು. ನಮ್ಮ ನಮ್ಮ ಕಡೆಯಿಂದ ರಸ್ತೆ ಆಗಬೇಕು ಅಂತ ಹೇಳ್ಕೊಂಡು ನಮ್ಮ ಕೌನ್ಸಿಲರ್ಗೆ ತುಂಬ ತೊಂದರೆ ಕೊಟ್ಟಿದ್ದೀವಿ. ಆದರೆ ಇವತ್ತು ರಸ್ತೆ ಆಗಿದೆ. ಈ ಶುಭ ದಿನದಲ್ಲಿ ಅದನ್ನು ನಾವು ಉದ್ಘಾಟಿಸಿದ್ದೀವಿ. ಹಾಗೆ ಅಲ್ಲಿ ಒಂದು ಒಂದು ದೊಡ್ಡ ಪಿಟ್ ಇದೆ. ಪಿಟ್ ಅಂತಾರೆ ವಾಟರ್ ಡ್ರೈನೇಜ್ ಒಂದು ಪಿಟ್ಟಿಟ್ಟಿದ್ದಾರೆ. ಅದೊಂದು ಸರಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ. Chamber chamber.
ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿದ ನಗರಸಭಾಧ್ಯಕ್ಷೆ ಕಲಾವತಿ, ನಗರದಲ್ಲಿ ರಸ್ತೆ ಕಾಮಗಾರಿಗಳು ಶೀಘ್ರ ಆರಂಭವಾಗಲಿದೆ ಎಂದರು. ಕೆಆರ್ಡಿಸಿಎಲ್ಗೆ ಕಾಮಗಾರಿ ವಹಿಸಲಾಗಿದ್ದರೂ ಈ ಬಗ್ಗೆ ಸಂಬಂಧಿಸಿದವರಿಗೆ ಒತ್ತಡ ಹೇರಿ ರಸ್ತೆ ಕಾಮಗಾರಿಯನ್ನು ಶೀಘ್ರವಾಗಿ ಮುಗಿಸಲಾಗುವುದು ಎಂದರು. ಇನ್ನೆರಡು ತಿಂಗಳಲ್ಲಿ ನಗರದ ಎಲ್ಲ ರಸ್ತೆಗಳ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದು ಉಪಾಧ್ಯಕ್ಷ ಮಹೇಶ್ ಚೈನಿ ಹೇಳಿದರು.
ಜಯನಗರ ಐ ಇವತ್ತು ರೋಡ್ ಮಾಡಿ ಅದನ್ನು ಉದ್ಘಾಟನೆ ಮಾಡಿದ್ದೀವಿ. ಐದು ಲಕ್ಷದ ಕೆಲಸ ಪ್ರಾರಂಭ ಮಾಡಿ ಅದನ್ನು ಓಪನ್ ಮಾಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸುತ್ತೇನೆ. ಇದು ರಸ್ತೆದು ಒಂದು ಹತ್ತು ವರ್ಷದಿಂದ ಇರ್ಬೋದು, ಹತ್ತು ವರ್ಷದಿಂದ ಇದೆ. ಜನಪ್ರತಿನಿಧಿಗಾಗಿ ನಾವು ಇದನ್ನ ಮಾಡಿದ್ದೀವಿ. ಇನ್ನು ಮುಂದೆ ಸಹ ನೆಕ್ಸ್ಟ್ ಆ ಕಡೆನೂ ಮಾಡೋಕ್ಕಿದೆ. ನಮ್ಮ ಉಷಾ ಕಾವೇರಪ್ಪನವರು ಹೇಳಿದ್ದೀವಿ, ಅದನ್ನು ಮಾಡಬೇಕು, ನೆಕ್ಸ್ಟ್ ಆ ರೋಡನ್ನು ಮಾಡಿಕೊಡ್ಬೇಕು ಅಂತ ನಾನು ಹೇಳಿದ್ದೀನಿ. ನಮ್ಮ ಅನುದಾನ ಅವರು ಮತ್ತು ಎಮ್ ಎಲ್ ಎ ಅನುದಾನದಲ್ಲಿ ಮಾಡಿಸ್ಬೇಕು ಅಂತ ಇದ್ದೀವಿ.
ಈ ಭಾಗದಲ್ಲಿ ಒಂದು ಕಾಂಕ್ರೀಟ್ ರಸ್ತೆ ನಿರ್ಮಾಣ ಆಗಬೇಕು ಅಂತೇಳಿ ಇವತ್ತು ಇಲ್ಲಿನ ಒಂದು ನಮ್ಮ ಒಂದು ನಗರಸಭೆ ಸದಸ್ಯರುಗಳಲ್ಲೇ ಬಹಳ ಆಕ್ಟಿವ್ ಆಗಿ ಓಡಾಡ್ತಿರುವಂಥ ಉಷಾ ಕಾವೇರಪ್ಪನವರು ಈ ಭಾಗದಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಲೇಬೇಕು ಅಂತ ಹೇಳುವ ಒಂದು ಕೋರಿಕೆ ಮೇರೆಗೆ ನಗರಸಭೆಯ ನಿಧಿಯ ಐದು ಲಕ್ಷದಿಂದ ಈ ಒಂದು ಯೋಜನೆ ನೂರು ಮೀಟರ್ ರಸ್ತೆಯನ್ನು ಮಾಡಿದ್ದಾರೆ. ಮುಂದೆ ನಮ್ಮ ಫೋರ್ತ್ ಫೇಸ್ ಕೆಲಸ ಬಾಕಿ ಇದೆ. ಈ ಭಾಗದ ಮುಂದೆ ಅದು ಕಂಟಿನ್ಯೂ ಆಗಿ ಕೆಳಭಾಗ ತನಕ ಸಹ ರಸ್ತೆ ನಿರ್ಮಾಣ ಆಗ್ತದೆ. ಇವತ್ತು ಉತ್ತರ ದಿನ ಈ ಶುಭ ಸಂದರ್ಭದಲ್ಲಿ ಇಲ್ಲಿನ ನಾಗರಿಕರೆಲ್ಲ ಸೇರಿ ಈ ಒಂದು ರಸ್ತೆಗೆ ನಿರ್ಮಾಣದ ಕೆಲಸ ಕಾರ್ಯಗಳಿಗೆ ಮತ್ತು ರಸ್ತೆಯ ಆ, ಒಂದು ಉದ್ಘಾಟನೆಗೆ ಚಾಲನೆ ನೀಡಿದ್ದಾರೆ. ಇಲ್ಲಿ ನನ್ನ ಜನತೆಯ ಒಂದು ಕೋರಿಕೆಯನ್ನು ನಾವು ನಗರಸಭೆ ಆಡಳಿತಕ್ಕೆ ಬಂದ ತಕ್ಷಣ ಒಂದೊಂದೇ ಕೆಲಸವನ್ನು ಮಾಡ್ತಾ ಬರ್ತಿದ್ವಿ. ಮಡಿಕೇರಿ ನಗರದ ಆ, ಎಲ್ಲ ಕಡೆ ಕೂಡ ರಸ್ತೆ ಪ್ರಾ ಕೆಲಸಗಳು ಪ್ರಾರಂಭ ಆಗಿದೆ. ಇನ್ನೇನು ಒಂದೆರಡು ತಿಂಗಳಲ್ಲಿ ಆಲ್ಮೋಸ್ಟ್ ಎಲ್ಲ ರಸ್ತೆಗಳು ಮಡಿಕೇರಿ ನಗರದಲ್ಲಿ ಸು ಮತ್ತು ಚರಂಡಿ ವ್ಯವಸ್ಥೆಗಳು ಎಲ್ಲ ಸುಸಜ್ಜಿತವಾಗಿ ಆಗ್ತದೆ.
ಜಯನಗರ ಬಡಾವಣೆಯಲ್ಲಿ ಗುತ್ತಿಗೆದಾರರು ಕಾಂಕ್ರೀಟ್ ರಸ್ತೆ ಕಾಮಗಾರಿ ಮುಗಿಸಿ ಹೊರಟು ಹೋಗಿದ್ದರು. ಕಾಂಕ್ರೀಟ್ ಸಂಸ್ಕರಣೆ ಆಗದ ಹಿನ್ನೆಲೆಯಲ್ಲಿ ಸ್ಥಳೀಯರೇ ಸುಮಾರು ಹದಿನಾರು ದಿನಗಳ ಕಾಲ ಕಾಮಗಾರಿಗೆ ನೀರು ಸಿಂಪಡಿಸಿ ಗುಣಮಟ್ಟವನ್ನು ಕಾಯ್ದುಕೊಂಡಿದ್ದಾರೆ. ಬಡಾವಣೆಗೆ ಅಗತ್ಯ ವಿದ್ಯುತ್ ದೀಪ, ಸಿಸಿಟಿವಿ ವ್ಯವಸ್ಥೆ ರೂಪಿಸಿಕೊಡಬೇಕೆಂದು ನಾಗರಿಕರು ಅಧ್ಯಕ್ಷರನ್ನು ಮನವಿ ಮಾಡಿಕೊಂಡಿದ್ದಾರೆ. ಈ ವೇಳೆ ಸಮಾಜ ಸೇವಕ ಕಾವೇರಪ್ಪ, ಮಾಜಿ ಕೌನ್ಸಿಲರ್ ಪ್ರಕಾಶ್ ಆಚಾರ್ಯ ಮತ್ತಿತರರು ಹಾಜರಿದ್ದರು.